ಊಟ ಮಾಡತ್ತೇವೆ ನೋಡ್ರಿ ಎಲ್ಲರೂ. Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಗುಡ್ಡಾಪುರಕ್ಕೆ ಹೊಂಟಿವಿ, ಯಾಕಂದ್ರೆ ನಮ್ಮ ತಂಗಿದ ಆನಿವರ್ಸರಿ ಐತಿ. ನಿನ್ನೆ ಹೋಗಿ ಶಾಪಿಂಗ್ ಎಲ್ಲ ಮಾಡ್ಕೊಂಬಂದ್ವಿ. ಡ್ಯೂಟಿ ಇತ್ತು, ಹಂಗೆ ಹಿಂಗೆ ಅಡ್ಜಸ್ಟ್ ಮಾಡಿ ಹೊಂಟಿ ನೋಡ್ರಿ. ಈಗ ಎಲ್ಲ ರೆಡಿ ಆಗಿವಿ ಬೆಳಗ್ಗೆನೇ ಎದ್ದು. ಮತ್ತು ನಾಷ್ಟಾಕ ಉಪ್ಪಿಟ್ಟು ಶಿರಾ ಮಾಡಿದ್ವಿ, ಅದನ್ನು ಹಾಕ್ತೀನಿ ಕ್ಲಿಪ್ಸ್. ನಾಷ್ಟ ಎಲ್ಲ ಮಾಡ್ಕೊಂಡಿವಿ ನೋಡ್ರಿ. ಈ ಥರ ಲುಕ್ ಐತಿ. ಸಿಂಪಲಾಗಿ ಸಾರಿ ಹಾಕ್ಕೊಂಡಿನಿ. ನೆಕ್ಸ್ಟ್ ನಮ್ಮ ತಂಗಿ ನೋಡ್ರಿ ಇಲ್ಲಿ ರೆಡಿ ಆಗ್ಯಾ. ಆನಿವರ್ಸರಿ ಇವ್ರದ್ದೇ ನೋಡ್ರಿ ಇವತ್ತು. ವಿಶ್ ಮಾಡ್ರಿ ಎಲ್ಲರೂ ಇವ್ರದ್ದು ವೆಡ್ಡಿಂಗ್ ಆನಿವರ್ಸರಿ. ಹ್ಯಾಪಿ ಬರ್ಡೇ ಅಲ್ಲ ಅಮ್ಮು, ಹ್ಯಾಪಿ ಬರ್ಡೇ ಅಲ್ಲ, ಹ್ಯಾಪಿ ಆನಿವರ್ಸರಿ. ನೈನ್ತ್ ನೈ ಒಂಬತ್ತು ವರ್ಷ ಆಯ್ತು ನೋಡ್ರಿ ಅವ್ರ ಮ್ಯಾರೇಜ್ ಆಗಿ. ಒಂಬತ್ತನೇ ವರ್ಷದ ಆನಿವರ್ಸರಿ ಐತೆ. ಅದಕ್ಕೆ ಗುಡ್ಡಾಪುರಕ್ಕೆ ಹೋಗ್ಬೇಕಂತ ಸ್ಪೆಷಲಾಗಿ ಹೊಂಟೀವಿ. ಬರೀ ಹೋಗಮ್ಮ, ಇವತ್ತಿನ ದಿನ ಹೆಂಗೆಲ್ಲ ಹೋಗುತ್ತೆಲ್ಲ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಂತ. ತಪ್ರ ಉಪ್ಪಿಟ್ಟು ಮಾಡ್ಯಾರ ನೋಡ್ರಿ ಊರಿಗೆ ಹೋಗಾಗ ಎಲ್ಲರೂ. ಒಂದು ಸ್ವಲ್ಪ ಕಾಂಕ್ರೀಟ್ ತಿಂದು ಹೋದ್ರೆ ಮುಗೀತು ನೋಡ್ರಿ, ಅಪ್ಪ ಹಸುನೇ ಆಗಿರಬಾರ್ದು. ನೆಕ್ಸ್ಟ್ ಆಮೇಲೆ ಶಿರಾ ಮಾಡ್ಯಾರ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆ ಶಿರಾ ತಿಂದು ಏನಾರ ನಾಷ್ಟ ಮಾಡಿದ್ರೆ ಆ್ಯಸಿಡಿಟಿ ಆಗಲ್ಲ. ಬರ್ರಿ ನಾಷ್ಟ ಮಾಡೋ. ಮತ್ತೆ ಈಗ ನಾಷ್ಟ ಮಾಡಿ ಎಲ್ಲ ರೆಡಿ ಆಗ್ಬೇಕೀಗ. ಫೈನಲಿ ರೆಡಿಯಾಗಿ ಹೊರಗೆ ಬಂದ್ವಿ. ಅಲ್ಲಿ ನೋಡ್ರಿ
ಹ್ಮ್ ಅದೇ ಏನ್ರಿ ಇವತ್ತು ಆಗೋದಿಲ್ಲ.
ಚಿನ್ನು, ಇವತ್ತ ನಮ್ಮ ಮನೆಯವ್ರು ಮೆಸ್ ಸೂಟಿ ಮಾಡಿ ಅವರು ಬರತ್ತಾರ ನೋಡ್ರಿ ನಮ್ ಕೂಡ.
ಹ್ಮ್ ನಾಳೆ ಅದು ನಾಳೆ
ಬಾ ಅತ್ತೆ ಚಿನ್ನು ಕರಿ, ಪಟ್ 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 ಪಟ್. ನೋಡ್ರಿ ಫೈನಲಿ ಬಿಟ್ಟು ಹಂಗೆ ಹಿಂಗೆ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಬಿಡ್ಬೇಕಾರ ಟೈಮ್ ನೋಡ್ರಿ ಎಷ್ಟು, ಹನ್ನೊಂದು ಗಂಟೆ ಆಯ್ತು ನೋಡ್ರಿ. ಬೆಳಗ್ಗೆ ಏಳು ಗಂಟೆಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ, ಹನ್ನೊಂದು ಗಂಟೆಗೆ ಬಿಟ್ವಿ ಫೈನಲಿ. ನೋಡ್ರಿ ದಿವ್ಯಾ, ಚಿನ್ನು, ನಾನು, ಸಾನು, ಆದ್ಯ, ನಮ್ಮ ಮನೆಯವ್ರು ಬಂದಾರ ನೋಡ್ರಿ ಮೆಸ್ ಬಿಟ್ಬಿಟ್ಟು. ಯಾವಾಗಲೂ ಮೆಸ್ ಮೆಸ್ ಅಂತ ಹೋಗೋರು, ಇವತ್ತು ಫಸ್ಟ್ ಟೈಮ್ ಮೆಸ್ಸಿಗೆ ಸ್ವಲ್ಪ ಬಿಡು ಕೊಟ್ಟು ಬಂದಾರ. ಟಿವಿ
One hour later.
ಬಂದು ನೋಡ್ರಿ ಗುಡ್ಡಾಪುರಕ್ಕೆ. ಗುಡ್ಡಾಪುರ ಎಂಟ್ರಿ ಆದ್ವಿ. ಟೈಮ್ ಎಷ್ಟಾಗೈತಿ?
ಹನ್ನೆರಡು ಇಪ್ಪತ್ತು.
ಹನ್ನೆರಡು ಇಪ್ಪತ್ನಾಲ್ಕು ಆಯ್ತು ನೋಡ್ರಿ. ಹನ್ನೊಂದುವರೆಗೆ ಬಿಟ್ಟಿದ್ವಿ ರೀ ಕರೆಕ್ಟ್. ಹನ್ನೆರಡು ಇಪ್ಪತ್ನಾಲ್ಕಕ್ಕೆ ಬಂದ್ವಿ. ಇಲ್ಲ ಒನ್ ಅವರ್ ಒಳಗೆ ಬಂದೇವ್ರಿ.
ಒನ್ ಅವರ್ ಬಂದೇವ್ರಿ.
ಹನ್ನೊಂದಕ್ಕೆ ಬಿಟ್ಟೆ ಹನ್ನೊಂದು. ಬರ್ರಿ ದೇವ್ರ ದರ್ಶನ ತಗೊಳ್. ಮತ್ತೆ ಒಳಗೇನು ಅಲೋ ಇರಂಗಿಲ್ಲ, ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡ್ಕೋತ ವಿಡಿಯೋ. ಗುಡಿ ಒಳಗೆ ಎಂಟ್ರಿ ಆಗ್ಯಾವ ನೋಡ್ರಿ. ಈಗ ಏನೋ ಏನೋ ಇದು ಮನ್ಸೈತಿ, ಮೂರ್ತಿಗಳದೆಲ್ಲ ತರ್ಸ್ಯಾರ, ಹಂಗಾಗಿ ಫುಲ್ ಇದು ಅದ ನೋಡ್ರಿ. ಇಲ್ಲೆಲ್ಲ ಗದ್ಲ ಗದ್ಲ ಐತಿ. ಯಾವಾಗ ಬಂದ್ರು ಎನಿ ಟೈಮ್ ಬಂದ್ರು ಗದ್ಲ ಇದ್ದೇ ಇರ್ತೈತಿ ನೋಡ್ರಿ. ಆಲ್ಮೋಸ್ಟ್ ಜಾತ್ರೆ ಟೈಮ್ನಾಗ ಸ್ವಲ್ಪ ಜಾಸ್ತಿ ಇರ್ತೈತೆ ಅಷ್ಟೇ. ಕಾಯಿ ತೊಗೊಂಬರಂಬರಿ ಈಗ ಫಸ್ಟ್ ಹೋಗಿ
ಬಾಳೆ ಭಾಳ ಅದ. ಸುಮ್ಮನೆ ಕರೆಕ್ಟ್.
ಕಾಯಿ ತಗೋರಲ್ರಿ. ಕಾಯಿ ನೋಡ್ರಿ ಎಷ್ಟು ತುಟ್ಟಿ ಅದಾವ ಇಲ್ಲಿ, ಎಂಬತ್ತು ರೂಪಾಯಿ ಅರವತ್ತು ರೂಪಾಯಿ ಆತ.
ಹೌದಿಲ್ಲ, ಕೊಟ್ಟಿದ್ದಿಲ್ಲ.
ಕುಂಕುಮ ಅರ್ಶಿನ ತಗೊಂಡು ಕಾಯಿ ಮೂರು ಸೆಟ್ ತಗೊಂಡಿಲ್ಲ? ಹಾಂ ಆಯ್ತಲ್ಲ ಮೂರು ಸೆಟ್ಟು. ಶಿಲ್ಪಾರ್ಗೊಂದು, ಒಂದು ನಮಗೆ ಒಂದು ಸೆಟ್ಟು, ನಿಮಗೊಂದು ಸೆಟ್ಟು. ಇದು ತಗೊಂಡು ದರ್ಶನಕ್ಕೆ ಹೊಂಟಿವಿ. ಟೈಮ್ ತಿರುಗಿ ಎಷ್ಟು ಹನ್ನೆರಡುವರೆ ಆಗೈತಿ. ಎಷ್ಟೊತ್ತಿಗೆ ದರ್ಶನ ಆಗತ್ತೆ ಗೊತ್ತಿಲ್ಲ ನೋಡ್ರಿ, ಜನ ಭಾಳ ಅದಾರ. ದರ್ಶನ ಆಗ್ಬೇಕಾದ್ರ ಎಷ್ಟಾಗತ್ತೆ ಗೊತ್ತಿಲ್ತ್ರಿ. ಒಂದು ಗಂಟೆ ಆಗಿ ಬತ್ ನೋಡ್ರಿ ಈಗ ಆಲ್ರೆಡಿ. ಭಾಳ ರಶ್ ಐತ್ರಿ, ಮಂದಿ ಭಾಳ ಐತಿ, ಪಾಳೆ ಭಾಳ ಐತಿ ಹೊರಗೆ. ಹಾಂ ಇಟ್ಟು ಸುತ್ತ ಹಾಕಿದ್ಮೇಲೆ ಇಲ್ಲಿ ಎಲ್ಲಿ ಬರ್ದೇ ಇಲ್ಲ ನಾನು ನೋಡ್ದೆ. ಹಿಂಗಲ್ಲಿ ಕಾಣತ್ತೊಳಗ ಪೂರ ದೇವಿನಿ ಕಾಣ್ದ. ಹ್ಞೂ ಅಲ್ಲಿ ಕಾಣ್ತದ ಕಾಣ್ ನೋಡಿ ದೇವಿ ಕಾಣ್ತಾವ ಇಲ್ಲಿ. ಪುನಃ ಅಲ್ಲಿ ಒಳಗೆ ಹೋಗಿ ಹೊರಗಡೆ ನೋಡ್ರಿ ಫುಲ್ ರಶ್ ಐತಿ. ಹಂಗಾಗಿ ಅಟ್ಟೆ ಹೊರಗಡೆ ನಿಂತು ದರ್ಶನ ತಗೊಂಡ್ ಬಂದ್ವಿ. ಯಾಕಂದ್ರೆ ಎರಡು ಮೂರು ತಾಸು ಆಗತ್ತೆ ನೋಡ್ರಿ ಅಲ್ಲಿ ದರ್ಶನ ಆಗ್ಬೇಕಾದ್ರೆ. ಕಾಯಿ ಹೊಡ್ಸಕ್ ಹೊಂಟಿವಿ. ತೆಂಗು ಒಡೆಯುವ ಸ್ಥಳ. ಅಲ್ಲಿ ಕೊಡ್ರಿ, ಅವ್ರು ಹೊಡಿತಾರ, ನಿಮ್ಮ ಕೈ ಕೊಡ್ತಾರ ಅವ್ರು ಹೊಡ್ಯಾಕ.
ಹ್ಞೂ ಅದೇ ಅನ್ನತ್ತೀನಿ.
ಕಾಯಿ ಹೊಡ್ಸಕ್ ಒಂದ್ ಪೂರಾ ಇದನ್ನೇ ಮಾಡ್ಯಾರ ನೋಡಿ. ನೀರ್ ಕುಡಿಯತ್ತಿ ಬರ್ರಿ. ಏ ಚಿನ್ನು, ನೀರ್ ಕುಡಿಯತ್ತಿ ಬಾ, ಕಾಯಿ ನೀರು. ಚಿನ್ನು, ಏ ಚಿನ್ನು, ತೆಂಗಿನಕಾಯಿ ನೀರು ಕುಡಿಯಾಕತ್ತಿ ಬಾ ಇಲ್ಲಿ. ಎಲ್ಲದಾನ ಅವ್ರ ಪಪ್ಪನ ಕಡೆ ಪೇಡೆ ಕೊಡ್ಸೋತನ. ಏ ಚಿನ್ನು, ಹಂಗ ತೆಂಗಿನಕಾಯಿ ನೀರು ಇಷ್ಟ ಕುಡಿಯಾಕ ಬಾ ಅನ್ನೋ. ಅಪ್ಪಿ ತೆಂಗಿನಕಾಯಿ ನೀರು ಕುಡಿತಿಲ್ಲ? ಆ ಪೇಡೆ ಆಮೇಲೆ ತಿರಾತಿ ಬಾ ಅಲ್ಲಿ. ಹಾಂ ತಿನ್ ತಿನ್ನು, ತಿನ್ ಕೇಳಿ ನೀರು ಕುಡಿ, ನೀರು ಕುಡಿ. ನೀವು ಆಲ್ರೆಡಿ ಪ್ರಸಾದ ಚಾಲು ಮಾಡಿದ್ರಿ? ಇದು ಯಾವ ಪ್ರಸಾದ ಇದು?
ಬಸ್
ಫುಲ್ ಸ್ವೀಟ್ ಐತ್ಲ.
ಆಶೆ.
ಎಷ್ಟು ಸಣ್ಣ ಹುಡುಗ ನೋಡು. ಅಪ್ಪಿ ಕೊಡು, ಅವಂಗೊಂದಿಟ್ಟು ಕೊಡು, ಅವಂಗೊಂದಿಟ್ಟು ಕೊಡು. ವಿಚಾರ ಮಾಡಾಕತ್ತಾನವ ತಗೊಳ್ಳೇ ಬೇಡ ಅಂತೇಳಿ. ಇವು ಜಯಾನ್ ಚಿನ್ನಕಾಯಿ ತಿಂದಾನ, ತಿನ್ಲೇ ಬೇಡನಾತನವ. ನೋಡ್ರಿ ಫೋಟೋ ಶೂಟ್ ಸ್ಟಾರ್ಟ್ ಆಯ್ತು.
ಇವ ನೋಡ್ರಿ ಇಲ್ಲಿ ಕೊಬ್ಬರಿ ತಿನ್ಕೋತ ಹೆಂಗೆ ಕೂತಾನ ಚಿನ್ನು. ಚಿನ್ನು ದೇವ್ರ ದರ್ಶನ ಮಾಡ್ದೆಪ್ಪು, ದಾನಮ್ಮ ದೇವಿ ಶಂಭು ಮಾಡ್ದಿ. ಕೊಬ್ಬರಿ ತಿನ್ ಮೊದಲು. ಇಲ್ಲಿ ಇವರು ಕೊಬ್ಬರಿ ಹೊಡೆದು ಹೊಡೆದು ಇವ್ರು ಕೊಡತ್ತಾರ ನೋಡ್ರಿ ಮನೆಯವ್ರು. ಈಕಿ ನೋಡ್ರಿ ಹೊಟ್ಟೆ ನೋವು ಸಾಕತ್ತದಂದ್ಲಿ, ಈಗ ಹೋಯ್ತು ಕಡಿಮೆ ಆಯ್ತು ನೋಡ್ರಿ. ಇಲ್ಲಿ ದಿವ್ಯಾನ್ ಕಡೆ ವಿಡಿಯೋ ಶೂಟ್ ಮಾಡ್ಸಾತಾರ ಅವರು. ಮತ್ತು ಆನಿವರ್ಸಿ ಆನಿವರ್ಸರಿ ಸ್ಪೆಷಲಿಸ್ಟ್ ಏನು ನೋಡ್ರಿ. ಈಗ ಎಷ್ಟೊತ್ತನ ಫೋಟೋ ಮುಗೀತು, ವಿಡಿಯೋ ಸ್ಟಾರ್ಟ್ ಆಗೈತಿ, ಇಷ್ಟೊತ್ತನ ಫೋಟೋ ಶೂಟ್ ಮುಗೀತು. ಈಗ ವೆಡ್ಡಿಂಗ್ ಆನಿವರ್ಸರಿದು ಏನಾರ ಸ್ಪೆಷಲ್ ಬೇಕಲ್ಲ ಮತ್ತೆ ರೀ. ಏನೋ ಫಂಕ್ಷನ್ ಮ್ಯಾರೇಜ್ ಅದು ಏನಾರ ಇರಬೇಕು, ಮುತ್ತೈದೆಯರು ಮಾಡಿರ್ತಾರಲ್ರಿ ಹಿಂಗೆ ಒಂದು ನೂರ ಒಂದು ಮಂದಿ ಹಿಂಗೆ ಎಷ್ಟು ಜನ ಅದಾರ ನೋಡಲ್ಲಿ.
ಆಗಲೇ ತುಂಬಾಕತ್ತಾರ, ನಾವು ಬಂದಾಗ ಅಲ್ಲೇ ಇದ್ರಿ ಊಟ ಮಾಡಕ್.
ಅಲ್ರಿ ಅವ್ರು ಆಯ್ತು ಬಿಡ್ರಿ. ಇಲ್ಲಿ
ಐಡಿ ಕಾರ್ಡ್ ಹಾಕೊಂಡಾರ
ಹಾಂ
ನೋಡಿ, ಎಲ್ಲಾರು ಹಾಕೊಂಡಾರ ಐಡಿ ಕಾರ್ಡ್.
ಎಲ್ಲಿಂದನೂ ಬಂದಾರ ಕಾಣಿಸ್ತಾರೆ I D. ಆಮೇಲೆ ಎಲ್ಲರೂ ದಂಡಿ ಹಾಕೊಂಡಾರ ಆಲ್ಮೋಸ್ಟ್. ಅವ್ರು ಫುಲ್ ಕ್ಯೂಗೆ ಹೊಂಟಾರ ಅವರು.
ಗೆಟ್ ಟುಗೆದರ್ ಯಾರು ಬೇರೆ ಬರಲ್ಲ, ಇವ್ರೇ ಬರ. ಚಂದ ತೆಗಿಯೋಲ್ಲ. I back side, back side ಇವ್ರು ಅಂತ ನೋಡಿ ಇಲ್ಲಿ. ಬ್ಯಾಕ್ ಸೈಡ್, ಫ್ರಂಟ್ ಸೈಡ್, ಇದ್ರ ಸೆಂಟರ್.
ಎಷ್ಟು ಮಂದಿ ದಂಡಿ ಇಟ್ಕೊಂಡಾರ ನೋಡು. ದರ್ಶನ ತಗೊಂಡು ಫೋಟೋ ಗಿಟೋ ಎಲ್ಲ ತಗ್ಸ್ಕೊಂಡು ಹೊಂಟಿ ನೋಡ್ರಿ. ಫುಲ್ ಬಿಸಿಲು ಅಂದ್ರೆ ಬಿಸಿಲೈತಿ. ಆ್ಯಕ್ಚುಲಿ ನೋಡ್ರಿ ಬಿಜಾಪುರಕ್ಕಿಂತ ಗುಡ್ಡಾಪುರದಾಗೆ ಭಾಳ ಬಿಸಿಲು ಅನ್ಸಾಕತ್ತದ, ಅಷ್ಟು ಬಿಸಿಲೈತಿ. ಅದಕ್ಕೆ ಈಗ ದಾಸೋಹ ಹೋಗ್ಬೇಕಂದ್ವಿ, ಅದೇನೋ ಹೊಸ ದಾಸೋಹ ಅಂತ ಬಸ್ ಎಲ್ಲ ಫುಲ್ ಮಾಡ್ಕೊಂಡು ಅಲ್ಲಿ ಕರ್ಕೊಂಡು ಹೋಗ್ತಾರ ದಾಸೋಹಕ್ಕೆ. ಅದಕ್ಕೆ ಬೇಡ ಬೇಡ ಸುಮ್ಮನೆ ಅಲ್ಲೇ ಎಲ್ಲಾರು ಹೋಗಿ ಊಟ ಮಾಡ್ತಾರೆ ಅಂತೇಳಿ ಹೊಂಟಿ ನೋಡ್ರಿ. ಅದ್ರೊಳಗೆ ಇವತ್ತೇನೋ ಮುತ್ತೈತನ ಅವು ಇವು ಉಡಿ ತುಂಬೋದು, ಶುಕ್ರವಾರ ಬೇರೆ ಐತಲ್ರಿ, ಫುಲ್ ರಶ್ ಐತಿ ನೋಡ್ರಿ ಇಲ್ಲಿ. ಪಳಾರ್ ತಗೋರಿ ಪಳಾರ್, ಶ್ರೇಷ್ಠ ಪುಟ್ಟಿಗೆ ಏನ್ರ ತಗೋರಿ. ನೀವು ತೋರಿ. ಕಬ್ಬಿನ ಹಾಲು ಕುಡಿದ್ಬಿಟ್ಟು ಕಾರ್ ಬತ್ತು ಹೊಂಟೆ ನೋಡ್ರಿ. ಹೊಂಟೆ ನೋಡ್ರಿ ಕಾರ್ನಾಗ ಹೋಗ್ಬೇಕಾದ್ರೆ ಎಷ್ಟು ಎರಡು ಗಂಟೆ ಆಗೈತೆ. ಜರ್ನಿ ಸ್ಟಾರ್ಟ್ ಮಾಡತ್ತೀವಿ. ಅಲ್ಲೇ ನೆಕ್ಸ್ಟ್ ಎಲ್ಲರೂ ಊಟ ಮಾಡೋ ದಾಸೋಹ ಅದಕ್ಕೆ ದಾಸೋಹದಾಗ ಊಟ ಮಾಡಲಿಲ್ಲ ನೋಡ್ರಿ.
ಇಪ್ಪತ್ತ್ ಮೂವತ್ತು ಅದಾವ್ರಿ ದಾಬಾಗಳು.
ಊರ್ ಬಿಟ್ಟು ಎಷ್ಟೊತ್ತನ ಆಯ್ತು ಊರ್ ಬಿಟ್ಟು. ಇದ್ಯಾವ್ದೋ ರಾಜು ಡಾಬಾ ಫೇಮಸ್. ಲಾಸ್ಟ್ ಟೈಮ್ ಭಾಳ ದಿನದ ಮ್ಯಾಗ ಬಂದಿವಿ, ಅದಕ್ಕೆ ಹುಡ್ಕಾಡ್ಕೊಂಡು ಇಷ್ಟೊತ್ತನ ಊರಿಗೆ ಹೋಗ್ಬಾರ್ದು ಅಷ್ಟೇ ಆಗೈತಿ.
ಸೊಕಾಸ್ ಕಾಕ, ಸೊಕಾಸ್, ಇಲ್ಲಿ ಇಲ್ಲಿ ಐತಿ ಸೊಕಾಸ್, ಇಲ್ಲಿ ಐತಿ, ಇಲ್ಲಿ ಇಲ್ಲಿ ಇಲ್ಲಿ.
ಬಟ್ ಇಲ್ಲಿ ಬಂದ್ ನೋಡ್ರಿ ಅವು ನೋಡ್ರಿ ನೆನ್ಸುಟ್ನಾಗೆ ಬಂದೇ ಬಿಡ್ತು ರಾಜು ಡಾಬಾ.
ರಾಜು ಧಾಬಾ. ಕಲರ್.
ಫೈನಲಿ ಹಂಗೆ ಹಿಂಗೆ ಮಾಡಿ ಅರ್ಧ ಗಂಟೆ ಕೆಟ್ಟ ಖರಾಬ್ ರೋಡ್ನಾಗ ಬಂದು ರಾಜು ಡಾಬಾ ತಲುಪಿ ನೋಡ್ರಿ. ನೋಡ್ರಿ ರಾಜು ಬೈ ಡಾಬಾ ಆತ್ ನೋಡ್ರಿ, ರಾಜು ಬೈ.
ದಿವ್ಯಾ, ಅದ್ರ ಹೆಸ್ರೇ ರಾಜುಬಾಯಿ ಅಂತ. ರಾಜುಬಾಯಿದ ನಾ ಸುಮ್ಮನೆ, ನೀ ಸುಮ್ಮನೆ ಆಗ್ತೈತೆ ನಾ ಮಾಡೀನಿ.
ಅದೇ ರಾಜು ಕೇಳಿದೆ ನಾನು. ಅಂಗಡಿ ಹೆಸರೇ ಅದು ಐತಿ.
ಅದು ಅಂಗಡಿ ಹೆಸ್ರೇ ರಾಜುಬಾಯಿ ಅಂತ.
ಅಲ್ಲಿ ಅದ ಅದು ಮಾಡಿದ್ದು ಅದೇನಂತ.
ಹ್ಯಾಂಡ್ ವಾಶ್ ಮಾಡ್ಸಿನು ಚಪ್ಪಲ್ ಗಿಪ್ಪಲ್ ಬುಟ್ಟಿ ಓಪನ್ ಇರ್ಬೇಕು. ಅವಾಗೆಲ್ಲ ಬೇರೆ ಇತ್ತು, ಈಗ ಬೇರೆ ಐತಿ. ಬರ್ಡೇ ಸೆಲೆಬ್ರೇಷನ್ ಮಾಡ್ಕೋತಾರ ಕಾಣಿಸ್ತ ನೋಡ್ರಿ. ಇಲ್ಲಿ ದಾಬಾ ಸ್ಪೆಷಲ್ ಇದ್ರಾಗೆ ಬಂತಲ್ಲ ಬೆಳ್ಳುಳ್ಳಿ ಫ್ರೈ ರೀ. ಮತ್ತೆ ಎಕ್ಸ್ಟ್ರಾ ಮಾಡೋದ್ಯಾಕೆ? ಚನಾ ಡ್ರೈ ತೊಗೊಂಡು ನೋಡ್ರಿ, ರಾಜು ಬೈ ದಾಬಾದಾಗ ಫೇಮಸ್ ಅಂತೇಳಿ ಫಸ್ಟ್ ಚನಾ ಡ್ರೈ ತೊಗೊಂಡಿವಿ. ಹೆಂಗದ ಚಿನ್ನು, ಟೇಸ್ಟ್ ಅದಾವು ಮಸ್ತ್. ಊಟ ಮಾಡತ್ತೇವೆ ನೋಡ್ರಿ ಎಲ್ಲರೂ. ಪರಾಟ ಹೇಳಿವಿ ರಾಜು ಬೈ ದಾಬಾದಿಂದ, ಮೂಂಗ್ ದಾಲ್ ಅಂತ, ಆಮೇಲೆ ಶೇವ್ ಬಾಜಿ. ಇಲ್ಲಿ ಏನು ಸ್ಪೆಷಲ್ ಅದಾವ ಹೇಳೋದು ನೋಡ್ರಿ. ಊಟ ಅಂತೂ ಆಯ್ತು ನೋಡ್ರಿ ಎಲ್ಲ. ನೆಕ್ಸ್ಟ್ ನಮ್ದು ಟಾನಿಕ್ ಬೇಕಲ್ಲ ಲಾಸ್ಟ್ ಲಾಸ್ಟಿಗೆ. ಊಟ ಆಗ್ಲಿ ಏನೇ ಹೇಳ್ರಿ, ಗರಂ ಗರಂ ಚಾ ಕುಡಿ ಬರ್ರಿ. ನೋಡ್ರಿ ಕುಡಿಯಾಕತ್ತಾರ ಚಾ. ನಮ್ದೆಲ್ಲ ಇಲಾಚಿ ಚಾ, ಇದು ಅದ್ರಕ್ ಚಾ ನೋಡ್ರಿ. ಮತ್ತು ಬಜೆಟ್ ಫ್ರೆಂಡ್ಲಿ ಐತೆ ನೋಡ್ರಿ. ಆಲ್ಮೋಸ್ಟ್ ಇಷ್ಟೆಲ್ಲ ವೆರೈಟೀಸ್ ತಿಂದೀವಂದ್ರೆ ತೌಸಂಡ್ ಫಿಫ್ಟಿ ರುಪೀಸ್ ಆಗೈತೆ ನೋಡ್ರಿ. Just cheap and best dhaba. ಎಲ್ಲಕ್ಕೆ ನೋಡ್ರಿ ರಿವ್ಯೂ ಕೊಡ್ಬೇಕು ಅಂದ್ರೆ ಇಷ್ಟು ಐಟಮ್ಸ್ ತಿಂದೀವಿ. ಮಸಾಲೆ ರೈಸ್, ಜೀರಾ ರೈಸ್, ಆಮೇಲೆ ಏನಂದು ಕಾಜು ಮತ್ತು ಮೂಂಗ್ ದಾಲ್ ಇಷ್ಟೆಲ್ಲ ತಿಂದೀವಿ. ನಮಗೆ ಇಷ್ಟ ಆಗಿದ್ದು ಅಂದ್ರೆ ಪರಾಟ ನೋಡ್ರಿ. ಪರಾಟ ಮಸ್ತ್ ಇತ್ತು ನೋಡ್ರಿ. ಪರಾಟ ಒಂಥರ ಸ್ಪೆಷಲ್ ಅನಿಸ್ತು ಮತ್ತು ಫುಲ್ ಟೇಸ್ಟಿ ಅನಿಸ್ತು. ಮಸಾಲ ಪರಾಟ ತೊಗೊಂಡಿದ್ದೀವಲ್ಲ, ಮಸಾಲ ಟ ಅದು ಎರಡು ಥರ ಇರ್ತಾವ ಅದ್ರೊಳಗೆ. ಮಸಾಲ ಪರಾಟ ಚಲೋ ಐತೆ ನೋಡ್ರಿ. ನೋಡ್ರಿ ಮಸ್ತ್ ಊಟ ಅಂತೂ ಮಸ್ತ್ ಆಯ್ತು ಫುಲ್. ಈಗ ಹೋಗಿ ಮಕ್ಕೊಂಬಿಡುದು ನೋಡ್ರಿ. ಈಕಿಂದ ಆಗಲ್ಲಾಗ್ಯದ ನೋಡ್ರಿ. ಖಡಕ್ ಚಾ ಅಲ್ಲ ಚಾ ಬೇಕನ್ನ ನಾವು ಒಂದು ತಾಸು ಬಿಟ್ಟು ಬತ್ತಂದ. ಈಕಿನಂಗೆ ಕುದಿಸಿ ಕುದಿಸಿ ಲೇಟಾಗಿ ತೊಗೊಂಬಂದ, ಹಂಗಾಗಿ ಲೇಟ್ ಆಯ್ತು ನೋಡ್ರಿ. ಎಲ್ಲಾರ್ದು ಆದರೂ ಆಕಿ ದಿನ ಆಗಲಾಗೈತಿ ನೋಡಿ. ತಿರುಗಿ ಎಲ್ಲಾರು ಕುಡ್ದು ಹೊಂಟ್ವಿ ನೋಡ್ರಿ. ನಮ್ಮ ಸಾನು ಬಿದ್ದಾತ. ಆಕಿ ಏನಾಗೈತೆ ಕೇಳ್ಬಿಟ್ಟು ಕಲ್ಲಿಗೆ ಏನಾಗೈತೆ ನೋಡತ್ತಾರ ನೋಡ್ರಿ ಅವ್ರ ಪಪ್ಪ. ಅಷ್ಟು ಸ್ಟ್ರಾಂಗ್ ಅದ ಆತ್ರಿ ನಮ್ಮ ಸಾನು, ಸ್ಟ್ರಾಂಗ್ ಅರ್ಲ.
ಆದ್ರೆ ಈ ಪಪ್ಪ
ಈ ನೆಕ್ಸ್ಟ್ ನೋಡ್ರಿ ಬಿಜಾಪುರ ಒಳಗೆ ಬಂದ್ವಿ ನಮ್ಮ ಮನೆ ದಾಟಿ. ಯಾಕಂದ್ರ ಹೊಸದು ಗಾಡಿ ತಗೋಬೇಕಂತ ಮಾಡೀವಿ, ಅದಕ್ಕೆ ಯಾವ ತಗೋಬೇಕಂತೇಳಿ ನೋಡಕ್ ಬಂದ್ವಿ ನೋಡಿ ಶೋರೂಮ್ಗೆ. ಎಲ್ಲಾರು ಅದಾರ ಈಗ ನೋಡ್ ಬಂದ್ರಾಯ್ತು ಇವತ್ತೈತೆ ಹೊಂಟಿವಿ ನೋಡ್ರಿ. ಶೋರೂಮ್ಗೆ ಹೊಂಟಿವಿ ಗಾಡಿ ನೋಡಕ. ನಮ್ಮ ಮನೆಯವರು ನೋಡು ಮನ್ನತ್ರಿ ನಾ ಚಲೋ ಐತಿ ನೋಡ್ರಿ ನಂದು ಹಳಿ ಸ್ಕೂಟಿ, ನೋಡು ನೋಡು ಮನ್ನಾಕತ್ತಾರೇನಾ. ಸುಜುಕಿ ಯಾವ ಬ್ಲ್ಯಾಕ್ ಬ್ಯಾಡ, ಇದು ಚಂದ ಐತಿ ಹುಡುಗಿಯರಿಗೆ, ಇದೆ ಚಂದ ಚಂದ ಐತ್ರಿ.
ಯಾಕೆ ಬೆಸ್ಟ್
ಕೈ.
ಕಲರ್ ಇದೆ.
ಚಿನ್ನಿ ಯಾವ ಚಂದ ಪಪ್ಪ ನಿನಗಲ್ಲ, ನಮಗ. ಯಾವ ಮನೆಯವ್ರು ನೋಡ್ರಿ.
ಹ್ಮ್
ಟಾಟಾ ಇಲ್ಲ ಇಲ್ಲ ಇಲ್ಲ.
ಇದು ಎರಡು ಸಾವಿರದ ಇಪ್ಪತ್ತಾರು ಇದು. ಇಲ್ಲ, ಈ ಕಲರ್ ಇದು
ಕೇಸರಿ ಅದಲ್ರಿ.
ನಡಿ.
ಕೇಸರಿ ಕಲರ್ ರೀ. ಏನ್ ಭಾರಿ ರೀ.
ಏ ಇಲ್ರಿ, ಅದ.
ಇದ್ರಾಗ ಐಸ್ ಕ್ರೀಮ್ ಕಲರ್ ನೋಡ್ತದೆ ನೋಡೋದು.
ಬಿಳಿ.
ಇಲ್ಲ, ಈ ಕಲರ್ ತಗೋ, ಇನ್ನ ಚಲೋ ಕಲರ್.
ಏ ಇದು
ಹಾಂ, ಚಲೋ ಕಲರ್ ಅದು ಮೊದಲೇ ಅಲ್ಲಿದೆ.
ಎರಡು ಒಂದೇ ರೀ ಅದು ಇದು. ಆಮೇಲೆ ಅಕ್ಕಿ ಮ್ಯಾಗ ಬಿಳಿ ಇಡ್ರಿ.
ಬ್ಲ್ಯಾಕ್ ಕಲರ್ ತಗೋ.
ಸಾನು, ಚಿನ್ನು.
ಏ, ಇದೇ ತಗೋ, ಬ್ಲ್ಯಾಕ್ ತಗೋ, ಇಲ್ಲ ಇದು ತಗೋ.
ಹಸಿರು ಹಸಿರು ಹಸಿರು.
ಅದೆಲ್ಲ ಐಸ್ ಕ್ರೀಮ್ ಕಲರ್.
ಇಲ್ಲೇ ದೂರ ಐತ್ ನೋಡು ಮೂರು.
ಹ್ಮ್ ಹ್ಮ್ ಹ್ಮ್
ಒಂಥರ ಹಿಂಗೆ ಯಾರ ಬಲ್ಲಿ ಇಲ್ಲ ಆಲ್ಮೋಸ್ಟ್ ಅನಿಸ್ತದ ಇದು ಈಗ.
ಇದು ಚಲೋ ಐತಿ ಇದು ಗಾಡಿ.
ಅದು ತೋಲ್ ಎದಕ್ಕೆ ನೋಡಾಕತ್ತಿ? ಅದು ನೋಡುದು ಅಲ್ಲಿ ಹಾಕುದೇ ಬೇರೆ.
ಇದು ಚಂದ ಐತಲ್ಲ? ಏ black, ice cream colour, white. ನನಗಂತೂ ಬ್ಯಾಡ ಬೇಡ ಗಾಡಿ ಇದು ಇದಕ್ಕೆ. ನೋಡ್ರಿ, ಸ್ಲಿಪ್ಪರ್ಸ್ ಆಫರ್ ಅದಾವತ್ತ, get two get one buy two free ಅಂತ. ರೇಟ್ ಕೇಳಂಬಾರ. ದೊಡ್ಡವ್ರು ಅದಾವ ನೋಡ್ರಿ, ಗೆಟ್ ಒನ್ ಬೈ ಟು. ಚಿನ್ನ ಹಾಕೋ ನೋಡು.
ಅವಿ ನಿನ್ ಪೂರ ಹಾಕೊಂಡು ಒಂದೇ ಒಂದೇ ಕಾಲ
Buy one get two free ನೋಡ್ರಿ. ಫೋರ್ ಫಿಫ್ಟಿ, ಸಿಕ್ಸ್ ಹಂಡ್ರೆಡ್ ಹೆಂಗದಾವ ರೇಟ್ ಮ್ಯಾಗ ಐತಿ ನೋಡ್ರಿ. ಅದೇ ಚಿನ್ನ ನೋಡತ್ತಾರ.
ಪಿಂಕ್ ಕಲರ್ ಅದೇ ಇವು ಯಾವ ತಳಗ ತಳಗ.
ಇಲ್ಲ ಇಲ್ಲ.
ಊರಿಗೆ ಹೋಗಿ ಬಂದೆ ನೋಡ್ರಿ. ಹೋಗಿ ಬಂದು ಹಾಗೆ ಬರುವಾಗ ಶೋರೂಮ್ಗೆ ಹೋಗಿ ಗಾಡಿ ಬುಕ್ ಮಾಡಿ ಬಂದ್ವಿ, ಗಾಡಿ ತೊಗೊಳಕತ್ತೀವಿ. ಹಾಂ, ನೆಕ್ಸ್ಟ್ ನೋಡಿ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡ್ಬಿಟ್ಟು ಒಂದು ಸಿಂಪಲ್ ಆಗಿ ಅವ್ರು ಹಾಗೆ ಹೊಂಟಾರ ಅಂದ್ರೆ ಕೇಕ್ ಕಟ್ ಮಾಡ್ಕೊಂಡು ಮಾಡಿಸ್ತೀವಿ. ಇರು ಇರುವತ್ತಕ್ಕೆ ಫೋರ್ಸೇಬಲ್ಲಿ ಇರ್ಸೀವಿ. ಈ ಚಾ ಕುಡತ್ತೀನಿ, ಚಾ ಕುಡಿದು ಸಿಂಪಲ್ ಆಗಿ ಒಂದು ಕೇಕ್ ಕಟ್ ಮಾಡಿಸ್ಬಿಟ್ಟು ಅವ್ರ ಆ ಕಡೆ ಊರಿಗೆ ಹೋಗ್ತಾರೆ, ನಾವು ಈ ಕಡೆ ಬರ್ತೀವಿ ನೋಡ್ರಿ. ನೋಡ್ರಿ, ಎಲ್ಲ ರೆಡಿ ಆಗಿಬಿಟ್ಟು ಹೊಂಟಿವಿ.
ಬ್ಯಾಗ್ ತಗೊಂಡಿ ಒಂದು ಈಗ ಬ್ಯಾಗ್
ಹೊರಗಿಂದ ಫುಲ್ ಕೋಲ್ಡ್ ಅಂದ್ರೆ ಕೋಲ್ಡ್ ಐತಿ. ಈಗ ಜರ್ಕಿನ್ ಎಲ್ಲ ಹೋಗಕ್ಕೆ ಆಗಲ್ಲ, ಕಾಲಾಡಕ್ಕಾಗಲ್ಲ ನೋಡ್ರಿ ಹೊರಗೆ ಹೋದ್ರೆ. ಬರ್ರಿ ಪಟ್ ಪಟ್ ಬರ್ರಿ. ಜೋ ನೀ ಬರೋದಿಲ್ಲ ಈಗ. ಪಾಪ ಶೀಜು ಒಬ್ಬಾಕಿಗೆ. ಸಾನು ಬಾಯ್. ಶೀಜು ಮಿಸ್ ಮಾಡ್ಕೋತಿಲ್ಲ?
ಸಿಜು
ಸೀಜು ಭಾಳ ಇಷ್ಟ ಆಕಿಗೆ. ಸೀಜು ವಾಕಿಂಗ್ ಮಾಡ್ಸೋದು, ಸೀಜು ಕರ್ಕೊಂಡು ಅಡ್ಡಾಡೋದು.
ನಡಿ ಹಿಡಿಬೋದು, ಇಕ್ಕಿ ಹಿಡಿಬೋದು.
ಹಾಂ ನಡಿ, ಪಟ್ ಪಟ್ ನೋಡ್ರಿ.
ಆಕಿ ಏನ್ ತಿಳಿದಿ ಸುಮ್ಮ ಮನುಷ್ಯರ್ಕಿಂತ ಎದದ ಪಾಪ ಸಮಾಧಾನದ ಆಕಿ. ಎಲ್ಲಿ ಮ್ಯಾಲೆ ಮುಕ್ಕೋತಿ, ಕೆಳಗ್ ಮುಕ್ಕೋತಿ? ಇಲ್ಲಿ ಮುಕ್ಕೋತಿಯಲ್ಲ ಇಲ್ಲಿ.
ನಡಿ ನಡಿ ಪಟ್ನಿ, ಮುಂದೆ ಹೋಗೋ ನಡಿ. ಅವ್ರು ಬರುತ್ತನ ಕೇಕ್ ಆತ ಆರ್ಡರ್ ಮಾಡಿ ಮತ್ತೆ. ಚಿನ್ನ ಅದ್ರಾಗೆ ನಡಿ. ಇಲ್ಲ, ಆ್ಯನಿವರ್ಸರಿಗೆ ಇದು ಹಾರ್ಟ್ ಶೇಪ್ ಚಂದ ಅನಿಸ್ತದಲ್ಲ, ಇದು ನಾರ್ಮಲ್ ಅನಿಸ್ತೈತಿ ಕೇಕ್ ಬರ್ಡೇಕ್ ಅದು. ಇದೆಷ್ಟು ಕೇಳು, ಅದೆಷ್ಟು ರೀ? ಕೇಳ ಆಶಾ ಹಾಕ್ರಿ, ಎ ಎಸ್ ಎಚ್ ಇ. ಈ ಪೇ ಮಾಡಲ್ರಿ. ಎಷ್ಟು ಲೇಟ್ ಮಾಡಿರಿ ಇವರು? ಇದು ಬ್ರೈಟ್ ಟೂಬ್ ಇದೆನಾ?
ಸೌಂಡ್ ಲೆಫ್ಟ್ ಐತಿ ಎಲ್ಲ. ಇಲ್ಲಿ ಎಸ್ ಅಂದ್ರೆ ಸೌಂಡ್ ಎಸ್ ಆಗ್ತದೆ.
ಇದು ಬ್ರೈಟ್ ಟೂಬಿಗೆ ಐತಿ ಇದು. ಈಗ ನೋಡ್ರಿ, ಇಲ್ಲಿ ಫ್ರೋಜನ್ ಫ್ರೋಜನಾಗ ಬಂದೇವಿ ನೋಡ್ರಿ. ಇಲ್ಲಿ ಎಕ್ಸ್ಟ್ರಾ ಚಾರ್ಜ್ ಆಗತ್ತಂತ. ಇದು ಡೆಕೋರೇಷನ್ಗೆ ತ್ರೀ ಹಂಡ್ರೆಡ್. ಆಮೇಲೆ ಅದಕ್ಕೆ ಅದಕ್ಕೂ ಸೇಮ್ ಬರ್ಡೇದಿದ್ರೆ ಆ್ಯನಿವರ್ಸರಿದು ಇದು ಮಾಡ್ಕೊಡ್ತಾರೆ, ಸೆಟಪ್ ಮಾಡ್ಕೊಡ್ತಾರೆ. ಏನು ಬೇಬಿ ಐತೈತ್ಲ, ತೆಗಿಬೇಕು ಅನಿಸುತ್ತೆ. ಹ್ಞೂ, ಬೇಬಿ
ಹ್ಮ್.
ಇಲ್ಲಿ ಬ್ರೈಟ್ ಟು ಬಿ ಈ ಥರ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತ. ಅವ್ರು ಬರಾಕತ್ತಾರ, ನಾವು ಬಂದೀವಿ ನೋಡ್ರಿ ಅಡ್ವಾನ್ಸ್ ರೆಡಿ ಮಾಡಕ್ಕೆ ಮಾಡ್ಸಕ್ಕೆ. ಬರ್ರಿ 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 ಬರ್ರಿ.
ಕಣ್ ಮುಚ್ಕೊಂಬರ್ರಿ, ಇಲ್ಲಿ ಬರ್ಬೇಕು. ಕಣ್ ಮುಚ್ಚ್ರಿ, ಕಣ್ ತೆಗಿಬೇಡ್ರಿ, ಕಣ್ ತೆಗಿಬೇಡ್ರಿ. ಹಾಂ, ಈ ಕಣ್ ತೆಗೀರಿ. ಇದೇ ನಿಮ್ಮ ಡೆಕೋರೇಷನ್. ಚಂದ ಐತಿಲ್ರಿ? ಮಸ್ತ್ ಐತಿಲ್ಲ ಇದು? ಚಂದ ಐತಿಲ್ಲ ಡೆಕೋರೇಷನ್? ಅಲ್ಲಿ ಹೊರಗಿನ ಕೇಳಿದ್ರು ಇದು ಕೇಳಿದ್ರು ದಿವ್ಯ ಎರಡು ಇದೇ ಚಲೋ ಐತಿಲ್ಲ?
ಒಪ್ಪು ಆ ಬಾಯ್ ಹಾಕಿ.
ಏ ಬೇಡ.
ಅದೇ ಕ್ಲಾಸ್ ಹಾಕು.
Happy anniversary.
ಮಾಡ್ರಿ ಮಾಡ್ರಿ. ಮಾಡಿ, ಡ್ಯಾನ್ಸ್ ಮಾಡ್ಬಿಡು. ಏ ಮಾಡ್ಸಿ ದರ್ಶ. ಆನಿವರ್ಸರಿ ಸೆಲೆಬ್ರೇಷನ್ ಮುಗೀತು ನೋಡ್ರಿ, ಹೊಂಟಾರ ಈ ಊರಿಗೆ. ಬಾಯ್ ಬಾಯ್. ಇರು ಅಂದ್ರೆ ಇರಲ್ಲ ಯಾರು ನೋಡ್ರಿ, ಹೊಕ್ಕಿನ ಹೊಕ್ಕಿನ ಅನ್ನತ್ತಾರ ಲೇಟ್ ಆಗ್ಯದ ಅಂತ ಹೇಳಿ. ಹೋಗ್ಬರ್, ಬಾಯ್ ಬಾಯ್. ಫೈನಲಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ನೋಡ್ರಿ. ಅವ್ರಿಗೆ ಸಿಂಪಲ್ ಆಗಿ ಆನಿವರ್ಸರಿ ಸೆಲೆಬ್ರೇಷನ್ ಮಾಡಿದ್ವಿ. ಸಿಂಪಲ್ ಅಂದ್ರೆ ಗ್ರ್ಯಾಂಡೇ ಆಯ್ತು ನೋಡ್ರಿ. ಆ್ಯಕ್ಚುಲಿ ಅವ್ರು ಬರಕ್ಕೆ ಒಲ್ಲ ನಾತಿದ್ರು, ಹಂಗೆ ಹಿಂಗೆ ಮಾಡಿ ಅವ್ರಿಗೆ ಒಪ್ಪಿಸಿ ಕರ್ಕೊಂಡು ಹೋದ್ವಿ. ಒಂದಿಷ್ಟು ಫೋಟೋಸ್, ರೀಲ್ಸ್, ವಿಡಿಯೋ ಅವೆಲ್ಲ ಮಾಡಿದ್ವಿ. ನೋಡ್ರಿ ಸ್ಟಾರ್ಟ್ ಆಯ್ತು ನೋಡ್ರಿ ಸೀಜು. ಇವತ್ತು ಫುಲ್ ಡೇ ಮುಂಜಾನಿಂದ ಸೀಸನ್ ಬಿಟ್ಟು ಹೋಗಿವಿ. ಅಕ್ಕಿಗಂತೂ ಫುಲ್ ಫೀಲಿಂಗ್ ನೋಡ್ರಿ ಹೆಂಗೆ ಮಾಡತ್ತ ಇಲ್ಲಿ ಬಿಡಲ್ಲ ಈಗ ನೋಡ್ರಿ. ಏನು ಶೀಜು ನಿಂಗೆ ಕರ್ಕೊಂಡೋಗಿಲ್ಲತ್ತ ಇದೋಗೈತಿ ನೋಡ್ರಿ. ನೋಡ್ರಿ ಮನಿ ನೋಡ್ರಿ ಎಲ್ಲ ತಿಪ್ಪಾಗೈತೆ, ಎಲ್ಲ ಅಲ್ಲಿದಲ್ಲೇ ಅಲ್ಲಿದಲ್ಲೇ ಇಟ್ಟು ಹೋಗಿ ಮುಂಜಾನೆ ಅವಸರ ಅವಸರ ಒಳಗೆ ಬರೀ ಕ್ಲೀನ್ ಮಾಡ್ಬೇಕು ಈಗೆಲ್ಲ.
ಏನಮ್ಮ?
ಇವತ್ತಂತೂ ಫುಲ್ ಡೇ ಅದೇ ಆಯ್ತು ನೋಡ್ರಿ ಆನಿವರ್ಸರಿ ಸೆಲೆಬ್ರೇಷನ್. ಅಲ್ಲಿ ಗುಡಿಗೆ ಇಷ್ಟು ಹೋದ್ವಿ. ನೆಕ್ಸ್ಟ್ ಸೆಲೆಬ್ರೇಷನ್, ಊಟ ಅದು ಇದು. ಆ್ಯಕ್ಚುಲಿ ಇವತ್ತು ಈವ್ನಿಂಗ್ ಸ್ವಲ್ಪ ಟೈಮ್ ತೊಗೊಂಡು ಇರು ಅಂದೆ ಅವ್ರಿಗೆ, ಇರ್ಲಿಲ್ಲ ನೋಡ್ರಿ. ಅವ್ರದ್ದು ಲೇಟ್ ಆಗುತ್ತೆ, ನಾಳೆ ಪೂಜಾ ಅದಾವ ಅಂತೇಳಿ ಹಂಗಾಗಿ ಹೋದ್ರು. ಒಂಥರ ಫುಲ್ ಡೇ ಇವತ್ತು ಆನಿವರ್ಸರಿದ ಇದ್ರಾಗೆ ಇದ್ವಿ ನೋಡ್ರಿ. ಈಗ ನೋಡ್ರಿ ಊಟ ಅಂತೂ ಮಾಡಲ್ಲ ರಾತ್ರಿ, ಒಂದು ಸ್ವಲ್ಪ ಅಷ್ಟೇ ಲೈಟಾಗಿ ಫ್ರೂಟ್ಸ್ ತಿಂದ್ವಿ. ಪಪ್ಪಾಯ ಅಂತಂದಿಲ್ಲ ನೋಡ್ರಿ, ನಮ್ಮ ತಂಗಿ ಊರಿಂದ ನಿನ್ನೆ ತಂದಿದ್ಲ, ಅದೇ ತಿಂದ್ವಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಏನು ಮಾಡಾಕತ್ತಿ ನೋಡಿ. ಚಿನ್ನಗೂ ಮಲಗಿಸಿದೆ ಎಷ್ಟೊತ್ತನ. ಇವತ್ತಿನ ನೋಡಿ ಯಾರಿಗೆಲ್ಲ ಇಷ್ಟ ಐತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. Thanks for watching, bye, good night.